ಈ ದಿನ ಬಿರ್ಸಾ ಜನಜಾತಿಯ ಗೌರವ ದಿವಸ, ಜನಜಾತೀಯ ಗೌರವ ದಿವಸ 2025-26ನೇ ಸಾಲು. ಬಿರ್ಸಾ ಮುಂಡ, ಭಗವಾನ್ ಬಿರ್ಸಾ ಮುಂಡರವರ 150ನೇ ಜಯಂತಿ ಪ್ರಯುಕ್ತ ಸರ್ಕಾರದ ಆದೇಶದಂತೆ ಹಾಗೂ ನಮ್ಮ ಜಿಲ್ಲಾ ಪರಿಶಿಷ್ಟ ವರ್ಗಗಳ ಕಲ್ಯಾಣಾಧಿಕಾರಿಗಳಾದಂತಹ ಮೇಡಮ್ರವರು, ಬಿಂದ್ಯ ಮೇಡಮ್ರವರ ಹೇಳಿಕೆ ಪ್ರಕಾರ ಅಥವಾ ಆದೇಶದ ಪ್ರಕಾರ ಪ್ರತಿದಿನ ಒಂದೊಂದು ಕಾರ್ಯಕ್ರಮವನ್ನು ನಮ್ಮ ಆಶ್ರಮ ಶಾಲೆಗಳಲ್ಲಿ ಹಮ್ಮಿಕೊಂಡಿದ್ದೀವಿ. ಅದರ ಪ್ರಕಾರ ಇವತ್ತು ಆರನೇ ದಿನ. ವಿಚಾರ ಈ ಥರ ಇದೆ. ಈ ಸ್ಥಳೀಯ ಸಾಧಕರು ಸಮುದಾಯದಲ್ಲಿ, ಬುಡಕಟ್ಟು ಸಮುದಾಯದಲ್ಲಿ ನಾಯಕರು ಯಾರಿದ್ದಾರೆ, ಸಾಧಕರು ಯಾರಿದ್ದಾರೆ, ಅದು ಸ್ಥಳೀಯವಾಗಿರ್ಬೋದು, ಅಕ್ಕಪಕ್ಕದ ಊರಿನವರಾಗಿರ್ಬೋದು, ಅಥವಾ ಪಕ್ಕದ ತಾಲೂಕಾಗಿರ್ಬೋದು, ಅಥವಾ ನಮ್ಮ ಜಿಲ್ಲೆಯಲ್ಲಾಗಿರ್ಬೋದು, ಆ ಸಾಧಕರುಗಳ ಬಗ್ಗೆ ನಿಮ್ಮ ಗಮನಕ್ಕೆ ಬರುವಂತಹ ಸ್ಥಳೀಯ ಮುಖಂಡರ ಮೂಲಕ ವಿಚಾರವನ್ನು ಹಂಚುವಂತಹ ಪ್ರಯತ್ನದ ಕಾರ್ಯಕ್ರಮ ಈ ದಿನ. ಹಾಗಾಗಿ ಆ ಕಾರ್ಯಕ್ರಮಕ್ಕೆ ನಾವು ನಮ್ಮ ಸ್ಥಳೀಯ ಮುಖಂಡರುಗಳಾದಂತಹ ದೇವರಾಜಣ್ಣವರು, ಕೊಮರಿ ಅಣ್ಣವರು, ಮತ್ತು ಗಣೇಶಣ್ಣವರು, ಬೇರ್ಮದಯ್ಯಣ್ಣವರು, ಮತ್ತು ನಮ್ಮ ಗ್ರಾಮ ಪಂಚಾಯಿತಿಯ ಸದಸ್ಯರಾದಂತಹ ನಾಗಣ್ಣರವರು ಬಂದವರೆ. ಅವರೆಲ್ಲರಿಗೂ ವೇದಿಕೆಗೆ ಸ್ವಾಗತವನ್ನು ಕೋರ್ತಾ, ನಮ್ಮ ಸ್ಥಳೀಯ ಮುಖಂಡರಾದಂತಹ ದೇವರಾಜಣ್ಣವರು ನಮ್ಮ ಮಕ್ಕಳ ಬಗ್ಗೆ, ಮಕ್ಕಳ ಮುಂದೆ ನಿಮ್ಮೆಲ್ಲರಿಗೂ ಬಿರ್ಸಾ ಮುಂಡರವರ ಈ ಜಯಂತಿಯ ಪ್ರಯುಕ್ತ ಕೈಗೊಂಡಿರುವ ಆರನೇ ದಿನದ ಕಾರ್ಯಕ್ರಮದ ವಿಚಾರವನ್ನು ಮಂಡನೆ ಮಾಡಬೇಕು ಅಂತ ಕೇಳ್ಕೊತಾ ಇದ್ದೀನಿ.